ಫುಡ್ ಅಲ್ಲ. ಹಾಗಾಗಿ ಈಗ ಅಂತ ವ್ಯವಸ್ಥೆಯನ್ನು ನಾವು ಬದುಕಲ್ಲ. ಅದರಿಂದ
ಯರೇಹಂಚಿನಾಳ ಗ್ರಾಮದಲ್ಲಿ ಮರು ಬಿತ್ತನೆ ಕಾರ್ಯ ಆರಂಭ ಪರಿಹಾರಕ್ಕಾಗಿ ಆಗ್ರಹಿಸಿದ ಅಂದಪ್ಪ ಕೋಳೂರು.
ಕೊಪ್ಪಳ ಜಿಲ್ಲೆಯ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಕುಕನೂರು, ಯಲಬುರ್ಗಾ ತಾಲೂಕಿನ ಅನೇಕ ರೈತರು ಕಳೆದ ವರ್ಷ ಬರಗಾಲದಿಂದ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ದರು. ಕಳೆದ ವರ್ಷ ಕೃಷಿಗಾಗಿ ರೈತರು ಮಾಡಿದ ಸಾಲವನ್ನು ತೀರಿಸಲಿಕ್ಕಾಗದೆ ಇನ್ನೂ ಪರದಾಡುತ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ರೈತರಿಗೆ ಬರ ಪರಿಹಾರ ಕೊಡದೇ ಇದ್ದರೂ ಸಹ ಚುನಾವಣೆ ಮುನ್ನವೇ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ 3,500 ಕೋಟಿ ರೂಪಾಯಿ ಬರ ಪರಿಹಾರದ ಹಣ ಬಂದರೂ ಸಹ ರಾಜ್ಯ ಸರ್ಕಾರ ಒಬ್ಬ ರೈತರಿಗೆ ಹಾಕಿದರೆ ಇನ್ನೊಬ್ಬ ರೈತರಿಗೆ ಹಾಕಿರುವುದಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಎಲ್ಲ ರೈತರಿಗೆ ಮುಟ್ಟುವಂತೆ ಬರ ಪರಿಹಾರವನ್ನು ಹಾಕಬೇಕೆಂದು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ಆಗ್ರಹಿಸಿದರು.
ಸರ, ಈ ವರ್ಷ ಸಂಪೂರ್ಣ ಮಳೆಯಾಗಿ ಉಲ್ಲಾಸದಿಂದ ಜಗ್ ಮಳೆ ಆಗೈತಿ. ಈ ವರ್ಷ ಜಗ್ ಮಳೆ ಆಗೈತಿ ಅಂದ್ರೆ ರೈತರು ಎಕರೆಕ 15ರಿಂದ 20,000 ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದ್ರು. ಬಿತ್ತನೆ ಮಾಡಿ ಹುಟ್ಟಿದ್ವು ಎಲ್ಲ ಹೊಲನು ನಾಟಿ ಆದವು. ನಾಟಿ ಆದ ನಂತರ ಮಳೆ ಮತ್ತೆ ಏಕ ಕಂಟಿನ್ಯೂ ಒಂದು 15 ದಿನಗಳಿಂದ 20 ದಿನ ಏಕ ಮಳೆ ಹತ್ಕೊಂಡ್ಬಿಡ್ತೇವೆ. ಒಟ್ಟು ಬಿಟ್ಟು ಬಿಡ್ದಾವೆ. ಸಂಜೆಲೆ ಮುಂಜಾನೆ ಏಕ ಹತ್ಕೊಂತು ಮಳೆ. ಕೆಲವೊಂದು ಈ ಕುಕ್ನೂರು ಯಲಬುರ್ಗ ಭಾಗದಾಗ ಉಸುಗೇರ್ಯಾರ, ಉಸುಗೇರಿದ ಹೊಲ ಅಂತೂ ಸಂಪೂರ್ಣ ಪೂರ್ಣ ಹರಿಗೆ ಹೊಳ ಮರು ಬಿತ್ತನೆ ಚಾಲು ಮಾಡ್ರ. ಮತ್ತೆ ಮರು ಬಿತ್ತನೆ ಮಾಡ್ಬೇಕಾದ್ರೂ ಮತ್ತೆ ಸಾಲ ಮಾಡಿದ್ರು. ಇವತ್ತು ಹೊರ ಸಾಲ ಕೈ ಸಾಲ ಮಾಡಿ ಇವತ್ತು ಬಿತ್ತನೆ ಮಾಡಕತ್ತಾರ. ಇವತ್ತು ಸರ್ಕಾರ ಏನ್ ಮಾಡೈತೆ, ಬರ ಪರಿಹಾರನೂ ಕೊಟ್ಟಿಲ್ಲ. ಹಿಂದ ಅದು ಏನಾಗುತ್ತೆ ಅಂದ್ರೆ ಒಂದ್ 2,000 ಅವ್ರಿಗೆ ಹಾಕಿದ್ರು ರಾಜ್ಯ ಸರ್ಕಾರದವ್ರು. 2,000 ಹಾಕಿದ್ರೆ 10 ಮಂದಿಗೆ ಬಂದ್ರೆ ಇನ್ನೂ 90 ಮಂದಿಗೆ ಯಾರಿಗೆ ತಲುಪಿಲ್ಲ ಪರಿಹಾರ. ಆಮೇಲೆ ಇವತ್ತು ಮೊನ್ನೆ ಚುನಾವಣೆಯನ್ನ ಅಂತ ಹಿಂದೆನೆ ಬೆನ್ನಲ್ಲೇ ಇವತ್ತು ಏನಾಗ್ಬಿಡ್ತು, ಕೇಂದ್ರ ಸರ್ಕಾರ 3,500 ಕೋಟಿ ಹಾಕಿದ್ರು ಅದನ್ನು 10 ರಾಜ್ಯ ಸರ್ಕಾರ ಇವತ್ತು 10 ಮಂದಿಗೆ ಬಂದ್ರೆ ಇನ್ನೂ ಅದು 90 ಮಂದಿಗೆ ಬಂದಿಲ್ಲ. ಹೀಗಾಗಿ ಸರ್ ಅದನ್ನ ಮೋಸ ಮಾಡಕತ್ತಾರ. ಬೆಳೆ ವಿಮೆ ಈ ವರ್ಷ ಏನಾಗೈತಿ, ಬೆಳೆ ವಿಮೆನೂ ಬಂದಿಲ್ಲ ಸರಿಯಾಗಿ. ಇವತ್ತು ಎಷ್ಟು ಬರ್ಬೇಕಾಗಿತ್ತು ಅದು ಏನಾಗೈತಿ, ಬರ ಇದ್ರೂ ಹಾಕ್ಬೇಕಂತ ಇದು ಇದ್ರೂ ಬರದ ಭೀತಿ ರೈತರು ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊಳಕತ್ತಾರ ಅಂದ್ರು ಹಾಕಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಎಲ್ಲವನ್ನೂ ಬರ ಪರಿಹಾರ ಬೆಳೆ ವಿಮೆ ಹಾಕ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದಗಳು.
ಏನ್ ಸರ, ಈ ವರ್ಷ ಚಲೋ ಮಳೆ ಐತಿ ಅಂತ ಹೇಳಿ ಹೆಸರು ಬಿತ್ತಿದ್ರಿ. ಹೋದ ವರ್ಷ ಬರ ಬಿದ್ದಿತ್ತು. ಅತಿ ಮಳೆಯಾಗಿ ಹೆಸರು ಎಲ್ಲ ಲಾಸ್ ಆಗ್ಬಿಟ್ಟವ್ರಿ. ಆಮೇಲೆ ರೀ ಈ ವರ್ಷ ಅಷ್ಟು ಮುರಿದ್ರಿ ಮೆಕ್ಕೆಜೋಳ ಹಾಕಿವ್ರಿ ಹೊಳ್ಳಿ ಈಗ.
ಎಷ್ಟು ಖರ್ಚು ಮಾಡಿ?
ಖರ್ಚು ಒಂದ್ 15-20 ಸಾವಿರ ರೂಪಾಯಿ ಮಾಡೀವ್ರಿ ಸರ್ ಈಗ.
ಈಗ ಮತ್ತೆ ಹಿಂದೆನೂ ಖರ್ಚು ಅವಾಗ ಖರ್ಚು ಮಾಡಿದ್ರಿ?
ಅವಾಗ ಖರ್ಚು ಮಾಡೀವ್ರಿ ಸರ 15-20 ಸಾವಿರ. ಮತ್ತೆ ಹೊಳ್ಳಿ ಈಗ 15-20 ಸಾವಿರನ ಖರ್ಚು ಮಾಡೀವ್ರಿ ಮತ್ತೆ ಮೆಕ್ಕೆಜೋಳಕ್ಕ.
ಮತ್ತೆ ಏನು ಸರ್ಕಾರಕ್ಕೆ ಏನು?
ಈಗ ಅದಕ್ಕ ಏನಾರ ಪರಿಹಾರ ಕೊಡ್ಬೇಕ್ರಿ ಸರ್ ನಮಗ ಸರ್ಕಾರದವ್ರು.
ಬೆಳೆ ಬಂದೇ ಇಲ್ರಿ ಸರ್, ನಮ್ದು ಯಾವ್ದು ಬೆಳೆ ಮನ ಬಂದಿಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಮಲ್ರಾಡಪ್ಪ ಹನ್ಸಿ ಅಂತ ಹೇಳ್ರಿ.
ಏನಿಲ್ರಿ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು, ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನ್ ಮಾಡ್ತೀರ ಮಾಡ್ರಿ ನೀವು.
ಹೆಸರು ಹಾಕಿ, ಹೆಸರು ಏನು ಹಾಕಿರಿ?
ಹೆಸರು ಹಾಕಿದ್ದೀವಿ ಎರಡು ಸರನು. ಎರಡು ಸರ ಹೆಸರು ಹಾಕಿದ್ದು ಹೋತು. ಈ ಮೂರನೇ ಸರ ಶೇಂಗಾ ಬಿತ್ತಕ್ ಚಾಲು ಮಾಡ್ರಿ.
ಮೂರು ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲ?
ಚಲೋ ಇಲ್ರಿ, ಚಲೋ ಇಲ್ಲ ಯಪ್ಪ. ಬಾಡಿಗೆ ಒಂದು, ಗೊಬ್ಬರ ಒಂದು, ಮೂರ್ ಮಾಡ್ಬೇಕ ಜಡ ಆಗಿಬಿಟ್ಟೈತಿ.
ತಮ್ಮ ಹೆಸರು?
ಹೆಸರು ಬೇಷ, ನನ್ನ ಹೆಸ್ರು ಮಲಮ್ರಿ.
ಈಗ ಮತ್ತೊಮ್ಮೆ ಮುಖ್ಯಾಂಶಗಳು.
SM Bhoomaraddi ಕಾಲೇಜಿನಲ್ಲಿ.